ಏ ಒಣಸ್ಕೊಂತ ಅವ್ರ ಕೈಲಾಗ ನಾವು ಏನ್ ಬಿಟ್ಟಿಲ್ ಬಿಟ್ಟು ನಾವು ನೀವು ಸಂಬಳ ತಗೊಳ್ಳೋರು, ನೀವು ಪಬ್ಲಿಕ್ ಸರ್ವೆಂಟ್. ನಿಮ್ ಜನ್ಮಕ ಯೋಗ್ಯತೆ ಅದರಲ್ಲೂ ಲಂಚ ತಿಂತಿದ್ರಿ ನೀವು. ಎಷ್ಟು ಸಂಬಳ ಬರುತ್ತೆ ಆರ್ ಎಫ್ ಓಗೆ? ಲಕ್ಷಾಂತರ ರೂಪಾಯಿ ಸಂಬಳ, ಹದಿನೈದು ಸಾವಿರ ಕೊಡುವಂತ ಹೊಡೆದ್ರಲ್ಲ ಏಟ, ಮಾನವೀಯತೆ ಇದೆ ಅವ್ರಿಗೆ. ಹ ಅದಕ್ಕಿಂತ ಹೋಗಿ ಭಿಕ್ಷೆ ಬೇಡದ್ರಾಗಲ್ವಾ? ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಬಿಟ್ಟು ಬಕೆಟ್ ಹಿಡಿದ್ರಾಗಲ್ವಾ? ಯಾರಿಗಾರು ತಲೆ ಹಿಡಿದ್ರಾಗಲ್ವಾ? ಹಾ, ಈ ವ್ಯಕ್ತಿಗೆ ಹೊಡೆದು ಒಂದು ದಿನ ಇಟ್ಕೊಂಡು ಹೊಡೆದಿರೋದು ಏಟ್ನವ್ರಿಗೆ. ಏ ನೀವು ಯಾರು ಕೇಳಂಗಿಲ್ಲ, ರೈತ ಸಂಘ ಬಾರಿ ಅದ ಕೇಳಂಗಿಲ್ಲ. ಯಾಕ್ರಿ ಕೇಳಂಗಿಲ್ಲ? ನಾವು ಪ್ರಭುಗಳು, ನಾವು ಮಿನಿಸ್ಟ್ರಿಗಳನ್ನ ಉರುಳಿಸ್ಬಿಡ್ತೀವಿ, ಸರ್ಕಾರಗಳನ್ನ ಉರುಳಿಸ್ತೀವಿ. ನೀವ್ ಯಾವ ಲೆಕ್ಕ? ಸಿದ್ದರಾಮಯ್ಯ ಸೇವಕ ಅಂತೀವಿ ನಾವು. ಆ ತಾಕತ್ ನಮ್ಗಲ್ಲ, ನಿಮ್ಗಿಲ್ಲ.
ಯಜಮಾನ್ರಿಗೆ ಅನ್ಯಾಯ ಆಗಿದೆ ಅಂದ್ರೆ ಅದು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನಾನು ಈಗಲೇ ಅವ್ರನ್ನ ಕರ್ಕೊಂಡು ಹೋಗಿ ಅನುಮತಿ ಕರ್ಕೊಂಡು ಹೋಗಿ ಈಗಲೇ ಕಂಪ್ಲೇಂಟ್ ಕೊಡ್ತೀವಿ. ನೀವು ಏನ್ ಕಂಪ್ಲೇಂಟ್ ಕೊಡ್ತೀರೋ ತಾವು ಅನುಮತಿ ಕೊಟ್ರೆ ನಾವು ಅವ್ರನ್ನ ಕರ್ಕೊಂಡು ಸ್ಟೇಷನ್ಗೆ ಹೋಗ್ಬೋದಾ?
ಹಾ, ಕರ್ಕೊಂಡು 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 ನಮ್ನೇನು ಮಾಡಕ್ಕಾಗಲ್ಲ, ನೀವು ಏನು ಮಾಡಕ್ಕಾಗಲ್ಲ.
ಈಗಲೇ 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 ಅದು ಎಫ್ I R.